ಸಾರು ಅಂತ ಸೆರೆ ಹಾಕ ಉಣ್ಣುತ್ತೀನಿ ನಾನು ಹಸದಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ, ನನ್ನ ಮರೆತು ಹೊಂಟನ ಹುಡುಗಿ ಯಾವನ ಜೊತೆಯಾಗ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳಗೆಳೆಯ ಅಂತ. ಕಂಡ ಕಂಡವರಿಗೆ ತೋರಿಸಿ ಕಳಿಯ ಬ್ಯಾಡ ಕಿಮ್ಮತ್ತ, ಇವನೇ ನನ್ನ ಪ್ರೀತಿ ಮಾಡಿದ ಹಳೆ ಗೆಳೆಯ ಅಂತ. ಫೋನು ಮಾಡ್ಬೇಕಂದ್ರ ಪತ್ತ ನಿಂದು ಸಿಗದು, ನಿನ್ನ ನೆನಪಿನ್ಯಾಗ ಎಲ್ಲರ ಇರ್ತೀನಿ ಹೆಂಗರ ದುಡ್ಕೊಂತ. ತುತ್ತು ಅನ್ನ ತಿನ್ನೋಕೆ ಬೊಗಸೆ ನೀರು ಕುಡಿಯೋಕೆ, ತುಂಡು ಬಟ್ಟೆ ಸಾಕು ನನ್ ಮಾನ ಮುಚ್ಚೋಕೆ, ಅಂಗಯಗಲ ಜಾಗ ಸಾಕು ಆಯಾಗಿರೋಕೆ ಆಯಾಗಿರೋಕೆ ಆಯಾಗಿರೋಕೆ. ಥೋ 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 ಥೋ, ನಮ್ಮ ಊರ ಸಾಕ್ ಸಾಕಾಗಿ ಹೋಗ್ಬಿಡ್ತವ ಮಾರಾಯ. ಅಲ್ಲೋ ಮಾರಾಯ, ನಾ ಹೊಡಿ ನಂಗೆ ದುಡಿತೀನ್ರೋ, ನಂಗೆ ಕೆಲಸ ಕೊಡ್ರು, ನಾ ಏನ್ರ ಮಾಡ್ತಂದ್ರೆ ಏ ತಮ್ಮ ಆಗೋದಿಲ್ಲ ಆಗೋದಿಲ್ಲ ನಡಿ ಅನ್ನೋರು. ಅಲ್ಲೋ ನಂಗೆ ರೊಕ್ಕ ಕೊಡ್ಬೇಡ್ರೋ ಮಾರಾಯ, ಹೊಟ್ಟೆ ತುಂಬ ಊಟ ಹಾಕ್ರು ಎರಡು ಹೊತ್ತಂದ್ರೆ ಏ ನಿನಗ ಊಟ ಹಾಕುದಾ ಮಾರಾಯ, ಆಗೋದಿಲ್ಲ ನಡಿ ನಡಿ ಅನ್ನೋರು. ಅದಕ್ಕ ಸಿಟ್ಟಿಗೆ ನಮ್ಮ ಊರಾಗ ಬೆಲೆ ಇಲ್ಲ ಅಂತ ತಿಳ್ಕೊಂಡು ಬಿಟ್ಟು ಈ ಊರಿಗೆ ಬಂದೀನಿ. ಈ ಊರಿಗೆ ಬಂದ್ಕೊಳ್ಳೋ ಒಂದು ಸಿಂಗಲ್ ಚಹಾ ಕುಡ್ದೆ, ರೊಕ್ಕ ಕೊಡು ಅಂದವ. ಎಣ್ಣ ನನ್ನ ಕಡೆ ಕಾಲ್ಮರ್ಲಿ ಹೊಡೆದ್ರು ಒಂದ್ ರೂಪಾಯಿ ರೊಕ್ಕ ಇಲ್ಲ ಅಂದೆ. ಮತ್ತ ಚಾ ಕುಡ್ದಿಲ್ಲೋ ಅಂದ. ಎಣ್ಣ ಯಾಕ ಕುಡಿಯಂಗ ಅನಿಸ್ತು, ಕುಡ್ದೆ ಅಣ್ಣ ಅಂತಂದೆ. ಮತ್ ರೊಕ್ಕ ಕೊಡಬೇಕಲ್ಲ ತಮ್ಮ ಅಂದ. ಎಣ್ಣ ನೀ ಏನ್ರ ಮಾಡು, ನನ್ ಕಡೆ ರೊಕ್ಕ ಇಲ್ಲ, ನೀ ಹೆಂಗಂತಿ ಹಂಗ ಅಂತಂದೆ. ಕೆಲಸ ಮಾಡ್ತೇನಂದ. ಹ್ಞೂ ಅಣ್ಣ ಕೆಲಸ ಮಾಡ್ತೀನಿ ನಾನು ಅಂದೆ. ಮತ್ ರೊಕ್ಕ ಎಷ್ಟು ಕೊಡ್ಬೇಕು ನಿನಗ ಅಂದ. ನನಗೊಂದ್ ರೂಪಾಯಿ ರೊಕ್ಕ ಕೊಡಕ್ ಹೋಗ್ಬೇಡ ಅಣ್ಣ, ಎರಡ್ ಹೊಟ್ಟು ಹೊಟ್ಟೆ ತುಂಬ ಊಟ ಹಾಕ್ಬಿಡು ಸಾಕು ಅಂದೆ ನಾನು. ತಮ್ಮ ನನಗೂ ನಿನ್ನಂತ ಕೆಲಸಗಾರ ಬೇಕಾಗಿತ್ತು, ಕೆಲಸ ಚಾಲೂ ಮಾಡು ಅಂದ. ಕೆಲಸ ಚಾಲೂ ಮಾಡಿದ್ನಿ, ಹನ್ನೆರಡುವರೆ ಒಂದ್ ಗಂಟೆ ಆಗಿತ್ತು. ಯಾಕ ಹಸಿವೆ ಆದಂಗ ಆತು. ಎಣ್ಣ ಒಂದ್ ಸ್ವಲ್ಪ ಲೈಟ್ ಆಗಿ ಏನ್ರ ನಾಷ್ಟಾ ಮಾಡ್ಲ್ಯಾ ಅಂತ ಕೇಳಿದೆ. ಏ ತಮ್ಮ ಅಂಗಡಿ ನಿಂದೈತಿ, ಏನ್ ತಿಂದಿ ತಿನ್ ಹೋಗಂದ. ಬಿಡು ಅಣ್ಣ ಪುಣ್ಯ ಬರ್ಲಿಂಗ ಅಂದ. ಹೋಗಿ ಒಂದ್ ನಾಲ್ಕು ಪ್ಲೇಟ್ ಇಡ್ಲಿ ವಡ ತಿಂದೆ, ಮೂರ್ ಪ್ಲೇಟ್ ಪುರಿ ತಿಂದೆ, ಎರಡ್ ಪ್ಲೇಟ್ ಪಲಾವ್ ತಿಂದೆ. ಇನ್ನೇನು ಸಣ್ಣಗ ದ್ವಾಸೆ ಹಾಕಿ ಕೊಡಿ ಅಣ್ಣ ಅನ್ನಕತ್ತಿದ್ದೆ, ಕರೆದವ ನನಗ. ಏನ್ ಮಾಡಕತ್ತೀನಿ ಅಂದವ. ಎಣ್ಣ ಹಸಿವೆ ಆಗೈತಿ, ಲೈಟ್ ಆಗಿ ನಾಷ್ಟಾ ಮಾಡಕತ್ತೀನಿ ಅಂದೆ. ನೀ ಲೈಟ್ ಅಂದ್ರೆ ಇಟ್ ತಿಂತಿ ಅಂದ್ಮೇಲೆ ಹೊಟ್ಟೆ ತುಂಬ ಅಂದ್ರೆ ಹ್ಯಾಂಗೋ ಅಂದ. ಎಣ್ಣ ಬೊಗಣಿನ ಡಬ್ಬ ಹಾಕ್ತೀನಿ ನಾನು ಅಂದೆ. ನಿನ್ನೇನ್ರ ಈ ಅಂಗಡಿಯಾಗ ಇಟ್ಕೊಂಡು ನೀನ್ ನಾಲ್ಕು ದಿವ್ಸನ್ಯಾಗ ತಟ್ಟ ಹಾಕೊಂಡು ಹೋಗೋದಾಗತ್ ನಾನು, ನಿನ್ನ ಕೆಲಸ ನಡೀತಮ್ಮ ಅಂದ. ಎಣ್ಣ ಮತ್ ನಾ ಮುಂದೆ ಎಲ್ಲಿ ಹೋಗ್ಲಿ ಹೇಳು ಅಣ್ಣ ಅಂದೆ. ವಿಚಾರ ಮಾಡಕ್ ಹೋಡಪ್ಪ, ಈ ಊರಾಗ ಶ್ರೀಕಾಂತ್ ಗೌಡ್ರ ಅಂತದಾರ, ಅಲ್ಲಿ ಹೋಗು, ಅವ್ರ ನಿಂಗೆ ಹೊಟ್ಟೆ ತುಂಬ ಊಟ ಹಾಕಿ ಕೈ ತುಂಬ ರೊಕ್ಕ ಕೊಡ್ತಾರ, ಅಲ್ಲೇ ದುಡಿ ಮಾಡ್ಕೊಂಡ್ ತಿನ್ನು ಹೋನಿ ಅಂತಂದ. ಹ್ಞೂ ಎಣ್ಣ ಅಂತಂದು ಹುರುಪ್ಲಿ ಎದ್ದು ಬಂದ್ಬಿಟ್ಟಿನಿ, ಅಡ್ರೆಸ್ ಕೊಡ್ದ ಬರ್ತೀನಿ ನಾನು. ಅದ್ರಾಗ ಆವಾಗಿಂದ ಈ ಊರಾಗ ಅಡ್ಡಾಡಕತ್ತೀನಿ, ಒಬ್ಬ ನನ್ನ ಮಗನೂ ಕಾಣವಲ್ಲ. ನನಗನ್ಸುತ್ತೆ ಈ ಊರಾಗ ಮಂದಿ ನೋಡಿ ಮನಿ ಕಟ್ಸ್ಯಾರು, ಏನು ಮನಿ ಕಟ್ಸಿ ಮಂದಿ ಹೋಗ್ಸ್ಯಾರ ಒಂದು ಗೊತ್ತಾಗವಲ್ದು. ಇನ್ನು ಎಷ್ಟೊತ್ತನ ಹೋಗ್ಬೇಕು ಏನು ಮಾರ.
ಆ ಕಡೆ ಈ ಕಡೆ ನೋಡ್ರಿ, ಯಾರು ಕಾಣವಲ್ರ ಬಿಡುವಲ್ಲ. ಅವ್ವ ಈ ಕಡೆ ಹೋಗ್ಬೇಕು, ಯಾವಾಗ ಬರಾಕತ್ತಾಳಲ್ಲ, ಬರ್ಲಿ ಬರ್ಲಿ, ಹೆಂಗಾರ ಮಾಡಿ ಅಡ್ರೆಸ್ ಕೇಳ್ಕೊಂಡು ಹೋಗುದ. ನೀ ಯಾರ ಯಾವ ಊರ, ನೀ ಯಾರ ಯಾವದ್ ನಿನ್ನ ಊರ, ಗುರ್ತ ಸಿಕ್ಕಿಲ್ಲ ಹುಡುಗಿ ನನ್ಗ ಪೂರ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ, ಕುಣಿಯಾಕ ಬಂದಿ ನಮ್ಮ ಊರಾಗ, ಡಿಜೆ ಹಾಡ ಹಚ್ಚಿ ಮಂದ್ಯಾಗ. ए धोखे प्यार के धोखे, ए धोखे प्यार के धोखे, मैं दिल से निकाल के रोके, किसी से कोई प्यार ना करे, किसी से कोई प्यार ना करे, किसी से कोई प्यार ना करे, किसी से कोई प्यार ना करे. ನೀ ಯಾರ ಯಾವ ದಿನ ಊರ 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 ಊರ.
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ ಟೆನ್ಷನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಂಪರ ಹಾಕಿನಿ ಪ್ಯಾಶನ್ನ, ಹೊರೆದ ಹುಡುಗರ ಮುದುಕರಿಗೆಲ್ಲ ಮಾಡಿನಿ tension.
Hello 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 left.
ಯಾ ಓಯ್, ಯಾರಪ್ಪ ಕರ್ದಿದ್ದ? ನೀವ? ಇಲ್ಲ, ನೀನ
ಓಯ್ ಅಲ್ಲೇ ನೋಡ್ತಿ, ಅಲ್ಲಿ ಅಲ್ಲಿ ಇಲ್ಲಿ ನೋಡಿ, ಇಲ್ಲಿ ಇಲ್ಲಿ.
ಯಾಕ್ಲೋ ಬಾಡ್ಕೋ, ನಮ್ಮೂರಿ ಬಂದ್ ನನಗ ಅಲ್ಲಿ ನೋಡು ಇಲ್ಲಿ ನೋಡು ಅಂತೇನ?
ಯಾರೇ ಬಾಡ್ಕಿ
ಹೆಂಗೈತ್ ಮಗನ ಮೈಯ ಗುದು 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 ಗುದು.
ಮೇಡಮ್ ಏನ್ರಿ ಇದು?
ಏನ
ನಾ ಅವಾಗಿಂದ hello madam, left right madam, left right madam ಅನ್ನಕತ್ತೀನಿ ನಾನು ನಿಮ್ಗೆ.
ಚಾಲು ಆಯ್ತು ನೋಡಿ, ಬೆಳತನ ಹೊಯ್ಕೊ ನಿನ್ ಜೊತೆ.
ಆದ್ರೆ ನೀವು ನನ್ ನೋಡ್ವಲ್ರಿ, ಹಾರು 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 ನನಗ್ ಕರೆದದ್ದು ಅನ್ನಕತ್ರೆ ಆ ಕಡೆ ಯಾಕೆ ಹಾರಕ್ ಹೋಗ್ತೀರಿ, ಇಲ್ಲಿ ನಾನು ನೋಡ್ರಿ ನಾ ಕರೆದದ್ದು ಅಂತ ಹೇಳಿದೆ. ಅಂದಂಗ ಬಾಡ್ಕಿಯವ್ರ ಸೊ ಸೊ ಬಾಡ್ಕೊಂದ್ರಲ್ಲ, ಅಂದಂಗ ಮೇಡಮ್ ಅವ್ರ ನೀವು ಇದವ್ರವ್ರನ್ರಿ?
ಹಾ, ಹೆಂಗ್ ಕಾಣಕತ್ತಿ ನಿನ್ ಕಣ್ಣಿಗೆ?
ಸೂಜಿ ಹೆರ್ಪಿನ ಕೇರ ದಾರ ಡಬ್ನಾರೇ.
ಕೂದಲದಾವೇನ್ರಿ?
ಹಾ ಕೂದ್ಲವೇನ್ರಿ? ಕೂದ್ಲ ಒಂದ್ ಸ್ವಲ್ಪ ಕೂದ್ಲ ಕೊಟ್ರ ಇಪ್ಪ ಬಳಿನೂ ಮಾರ್ತೀರ ನೀವು ಮೇಡಮ್ ಅವ್ರ?
ತಣ್ಣಗಾಗಿರೇನ್ರಿ?
ಪರ್ಪರಿ ಮ್ಯಾಲ ಕಟ್ಟಬೇಕು, ಹಿಂದ ಹಾಕೊಂಡ್ ಹೇಳಕತ್ತಿರಲ್ಲ,
ಎಲ್ಲಾವ ಗಂಟಿ ಬಿದ್ದೇಳೆ ನೋಡಿಲ್ಲ, ಬಾಯಿನ ಹಲ್ಲ ಉಳ್ತೇನೆ ಈಗ.
ಬರೇ ಜಗಳದ ಮಾತ ನೀವು.
ನಾ ಹಂಗ ನೋಡ,
ಹಲೋ ಮೇಡಮ್ ಅವ್ರ, ಅರ್ಥ ಮಾಡ್ಕೋರಿ, ನೀವು ಇದವ್ರ ಅಂತ ಕೇಳಿದೆ.
ಇದೇ ಊರ್ ನಂದು.
ಚಲೋ ಆತ್ ಬಿಡ್ರಿಪ್ಪ, ನಮಗೂ ನೀವ ಬೇಕಾಗಿತ್ತು.
ಏನ?
ಈ ಊರಾಗ ಒಂದ್ ಅಡ್ರೆಸ್ ಕಳ್ಕೊಂಡಿದ್ದೀನ್ರೆ, ಆ ಅಡ್ರೆಸ್ ಸಿಗುತ್ತ ಹುರುಪ್ನ್ಯಾಗ ನೀವ ಬೇಕಾಗಿತ್ತು ಅಂದೆ.
ಹಾ,
ಅಂದ್ರಾಗ ಈ ಊರಾಗ ಒಬ್ರು ಅದಾರ, ಯಾರು ಅವ್ರ ಹೆಸರೇನ? ಸ ಸ ಹಾ ಶ್ರೀಕಾಂತ್ ಗೌಡ್ರು ಅಂತದಾರ.
ಯಾರವರು?
ನಿಮ್ಗೆ ಏನ್ರ ಅವ್ರ ಪರಿಚಯ ಅದಾರನ್ರಿ ಮೇಡಮ್?
ಅವರ
ಸತ್ತ ಹೋದ ಅವ.
ಯವ್ವ.
ಅಲ್ಲ, ನನ್ ನೌಕರಿ ಕೊಟ್ರೆ ಸಾಯ್ಬಾರ್ದ ಮಂಗ್ಯನ ಮಗ ಅವ. ಪಾಪ ಬಾಳ ವಯಸ್ಸಾಗಿತ್ತಾನೆ, ಎಂಬತ್ತರ ಮೇಲೆ ಇರ್ಬೇಕು. ಅವ್ನ್ ಗುಂಡಿಗೆ ಸಿಲಾಗಿತ್ತನ್ರಿ.
ಏ ಮುಚ್ಚಬಾಯ್, ಬಂದ್ ಕೂಡ ಸಾಯಿ ಹೊಡ ಕಲಿತೇಲೋ
ಮತ್ ನಾ ಒಬ್ನೇ ಇರ್ಬೇಕ ನಾವ್ ಯಾ
ಚಲೋ. ಹಂಗೆಲ್ಲ ಅವರು ನಮ್ಮ ಗೌಡ್ರು.
ಹಂಗಲ್ರಿ. ಜೀವನದಾಗ ವಿಚಿತ್ರ ಮೇಡಮ್ ಅಂದ್ರ ನೀವ ನೋಡು.
ಯಾಕ?
ಏನ್ರಿ ನೀವು? ಅಲ್ರಿ, ನಿಮ್ ಊರಾಗಿನ ಗೌಡ್ರ ಅವ್ರು ನಿಮ್ ಗೌಡ್ರ, ನಮ್ಮ ಊರಾಗ ಗೌಡ್ರ ಇದ್ರ ನಮ್ ಗೌಡ್ರ. ಇನ್ ಮ್ಯಾಲ ನಾವು ನಿಮ್ ಊರಿಗೆ ಬಂದೀವಿ, ಅವ್ರು ನಮ್ ಗೌಡ್ರ ಆದ್ರೂ ಆಗಬಹುದು. ನಾ ಹಂಗ್ ಮಾಡ್ಕೊಳಂಗಿಲ್ಲ.
ನೆನಪ ಹಾರಿದ್ದೆ ನೋಡು ಪಾಪ, ತಿಳಿಸಿ ಹೇಳ್ದಿ ನನಗ. ನಮ್ಮೂರು ಗೌಡ್ರು ನಮ್ಗ್ ಗೊತ್ತಾ ಇಲ್ಲ ಪಾಪ.
ಹೌದೌದೌದು.
ಹಂಗಲ್ಲೋ, ಅವರು ನನ್ನ ಇಟ್ಕೊಂಡಾರ.
ಹೆಂಗೋ ರಾಜ ಬಕ್ಷಾರ್ ಕಿ ದೋಸ್ತರ ದಿಲ್ ಅಲ್ಲಿ ಲಿಂಗ ಇಲ್ಲಿ ಲಿಂಗ ಪಾಕ್ ಪಾಕ್ ಮಲಯ ಗೆ ಏಕ್ ಲಾಖ ಪಾಂಚವಾ ಪೀರ್ ಪೈಗಂಬರ್ ಮೌನ ದಿನ್ ಹರ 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 ಮಾದೇ ಚಿಂಚಲಿ ಮಾಯಕ ಮಾಯಕ ಚಾಂಗ ಬಲ ಶಿವ. ಅವ್ ನೋಡ್ರಿ ಎಪ್ಪತ್ತು ವರ್ಷ ಇರ್ಬೇಕು. ಇದು ಪಾಪ ನೋಡ್ರಿ ಒಂದ್ ಇಪ್ಪತ್ತರ ಇರ್ಬೇಕು ಇದಕ್ಕ. ಅಲ್ಲಪ್ಪ ಯಪ್ಪ, ಈ ಇಪ್ಪತ್ತಕ್ಕ ಎಪ್ಪತ್ತು ಗಂಟೆ ಬರ್ತಲ್ಲ, ಎದ್ರಲ್ಲಿ ಹೊಡಿಬೇಕ ಮಂಗ್ಯಾನ ಮಗನ ಅಂತೀನಿ. ಈ ಮುದುಕರೆಲ್ಲ ಹುಡುಗಿಯರ ತಗೊಂಡು ಹೊಂಟ್ರ ನಾವು ಹುಡುಗರೇನು ಎಣ್ಣೆ ಹಚ್ಚಿ ಹೊಯ್ಕೋತ ಹೋಗುದಾ ಆ ಕಡೆ? ಆದ್ರೂ ಏನನ್ರಿ ನೀವು ದೊಡ್ಡ ಸ್ಥಾನದಾಗ ಅದರ ಅಂದ್ಮೇಲೆ ಅವ್ರಿಗೆ ಬೆಲೆ ಕೊಡ್ಬೇಕಾಗಿದ್ ನಮ್ಮ ಧರ್ಮ, ಎಸ್ಕೋಬೇಕಾಯ್ದ ಅವ್ರ ಸಿಕ್ಕಾಪಟ್ಟೆ ಕರ್ಮ. ನಮಸ್ಕಾರ. ಹತ್ತೊಂಬತ್ ನಂಬರ್ ಗೌಡ್ ಶಣಿಗೆ.
ಏ ನಾ ಯಾ ಗೌಡ್ರ ಜನ ಮತ್ ಹತ್ತೊಂಬತ್ ನಂಬರ್ ಅಂತ ಹೇಳಕತ್ತೇನ?
ಮತ್ತೇನ್ ಮಾಡ್ರು ಗೌಡ್ರಿಗೆ ಒಂದ್ ಎಪ್ಪತ್ತು ಇರ್ಬೇಕ, ನೀವು ಇಪ್ಪತ್ತದ್ರಿ. ಒಂದ್ ಹತ್ತತ್ತು ವರ್ಷಕ್ಕೆ ಒಂದ್ ಅಂತಂದ್ರು ಹದ್ ಹದಿನೇಳು ಆತ್ರಲ್ಲ.
ಏನ್ ತಿಳ್ಕೊಂಡಿ ನೀನು?
ಅಷ್ಟು ಗೊತ್ತಾಗಿಲ್ಲ ನಮ್ಗೆ. ಗೌಡ್ರ ನಿಮ್ನ ಇಟ್ಕೊಂಡ್ರ ಅಂದ್ರಿಲ್ಲ, ಅದ ಹೋಲಿ ಬಿಡಪ್ಪ ನೀವು ತುಂಬಾ ತುಂಟ್ರು ಅಂತಾರಲ್ಲ.
ರೂಢಿ ಐತಿ ನೀನು, ನಿನಗ ಅನ್ಸ್ಕೊಂಡ್ ಅನ್ಸ್ಕೊಂಡ್ ರೂಢಿ ಐತಿ. ಏ ಮುಚ್ಚಬಾಯ್, ಹಂಗಲ್ಲ, ನಾನು ಅವ್ರ ಮನ್ಯಾಗ ಮುಸ್ರಿ ತಿಕ್ತೀನಿ.
ಹ್ಮ್ ಮತ್ತೆ ಹಂಗ ತೂ ನಿನ್ನ ಇದು ಬೋರ್ಡಿಂಗ್ ಡಿಪಾರ್ಟ್ಮೆಂಟ್ ಆ ಇದು ಇದು ಜಿಟ್ಟಿಗಾಲ ಕೊಟ್ಟು ಮಾತಾಡ್ ನೋಡಿ, ಇದು ಡ್ರೆಸ್ ನೋಡಿ ನಾನು ಎಲ್ಲಾ ಕಡೆ ಮಿಸ್ ಆಗಂಗಿಲ್ಲ ಅಂದ್ ಇದು ಹೆಂಗ್ ಮಿಸ್ ಆತು ಅಂತ. ಇದು ಒಳಗ್ ಕೆಲಸ ಮಾಡೋದಾ ಇದು? ಏನ್ ಮಾಡೋದು ಬಿಡ್ರಿ, ನೀವು ಒಳಗ್ ಕೆಲಸ ಮಾಡೋರು, ನಾವ್ ಹೊರಗ್ ಕೆಲಸ ಮಾಡೋರು. ಹೊರಗಿಂದೆಲ್ಲ ಮುಗಿಸ್ಕೊಂಡು ನಿಮ್ ಕಣ್ಣ ಬರ್ಬೇಕಲ್ಲ, ಅರ್ಜೆಂಟ್ ನಮಗ್ ಕೊಡ್ರಿ ಅಂತಂದು ಊಟ ಹೊಟ್ಟೆಗೆ ಅನ್ನ ಅಂದಂಗ.
ಏನ? ಆ
ಮೇಡಮ್ ಅವ್ರ, ನಾವಿಬ್ರು ಇಟ್ಟತ್ರ ಜಿಟ್ಟಿಗಾಲ್ ಕೊಟ್ಟು ಮಾತಾಡಕತ್ತೀವಿ, ನಿಮ್ ಹೆಸರು ಏನು ಗೊತ್ತಾಗ್ಲಿಲ್ಲಲ್ಲ?
ನನ್ನ ಹೆಸರ
ಕರ್ಮ ಕರ್ಮ ಕರ್ಮ. ಇದು ಏನು ಸ್ಟಾರ್ಟಿಂಗ್ ಟ್ರಬಲ್ ಐತೆ ನಿಮ್ಮ ಅವ್ವ ಹೊಟ್ಲಿದ್ದಾಗ ಏನು ಪೇವ್ಕಲ್ ತಂದಾಳ ಎಲ್ಲದಕ್ಕೂ ಹಾ ಹಾ ದೂರ ನಿಂತಾವ್ ಏನ್ ತಿಳ್ಕೊಂತ ನೀ ಹುಡುಗ ಏನೋ ಮಾಡತ್ರ ಅಂತ ತಿಳ್ಕೊಳಂಗಿಲ್ಲ.
ಏ ಯಾಕೋ? ಏ ನೀ ಏನ್ ಮಾಡ್ತೀಯೋ?
ಆ ಓ ಮೈ ಗಾಡ್,
ಓಯ್ ಹೀರೋ, ಅಲ್ಲಿ ಕುಂತ ಏನ್ ನೋಡಕತ್ತಿ?
ಅದು ಇತ್ತಿತ್ಲಾಗಿ ಹೆಣ್ಮಕ್ಳು ಹೆಸರು ಹೇಳಕ ಬಾಳ್ ನಾಚಾಕತ್ತಾರ್ರಿ.
ಹಾ.
ಅದೇನೋ ಕ್ಯಾಟೋ ಬಂದ ಕ್ಯಾಟೋ.
ಟ್ಯಾಟೋ ಅದ.
ಹಾ, ಎಲ್ಲಾರು ಕೈ ಮೇಲೆ ಬರ್ಸ್ಕೊಂತಾರೆ.
ಹಾ.
ನಿಮ್ ಹೆಸರು ಏನ್ರಿ ಮೇಡಮ್ ಅನ್ಕೊಳ್ಳಿ, ಹ್ಮ್ ಇಲ್ಲಿ ನೋಡ್ಲಾ ಅಂತಾರೆ. ಅದಕ್ಕ ನೀವೇನ್ರ ಮೊಣಕಾಲ ಮೇಲೆ ಬರ್ಸ್ಕೊಂಡ್ರಿ ಏನೋ ನೋ ಎತ್ ತೋರ್ಸಕತ್ತಾರ ನೋಡಾಕತ್ತಿದ್ದೆ.
ಯಾರ ಹೆಸರು ಮೊಳಕಾಲ್ ಮ್ಯಾಗ ಹಾಕೋತಾರನ?
ಗುಲಾಬಿ ಹೂ ಬಿಡಿಸ್ಕೊಂತಾರೆ, ಗುಲಾಬಿ ಹೂ.
ಯಾವ್ಯಾಕ ಬಿಡ್ಸ್ಕೊಂಡಿರ್ಬೇಕ, ನಮ್ಮ ರೂಢಿ ಇಲ್ಲ ಅದು. ನನ್ನ ಹೆಸರು
ನೋಡಿ, ನಾನು ಮಾಸ್ತರ್ ನೋಡಿ ಇಬ್ರು.
ಆ ಮಾಸ್ತರ್ನು ಹಾಳು ಮಾಡ್ದಿಲ್ಲ, ಚಲೋ ಐತಿ ಮಾಸ್ತರ್ನು. ನನ್ನ ಹೆಸರು ಗೌರಿ.
ಅವ್ವಾ, ಏನ್ ಸ್ವೀಟ್ ಐತ್ರಿ ಹೆಸರು, ಗೌ ಗೌದಿ ಗೌದಿ.
ಹೌದು, ನಿನ್ನ ಹೆಸರೇನು?
ನಿಮ್ ಹಿಂದ ಐತಲ್ಲ ಮಗ್ಲ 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 ಮುಂದ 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 ತೋ ಊರ್ ತುಂಬ ಹುಡುಕಾಡಕತ್ತೆ ಹುಡುಗಿ ರೀ ಮೇಡಮ್ ಅವ್ರ.
ಇಲ್ಲ.
ಏ ಏನ್ರಿ ನೀವು, ನಿಮ್ ಹೆಸರೇನು?
ಗೌರಿ.
ನಂದು Isha. Gauri plus Isha is equal to ಹ್ಞೂ ಮ್ಯಾಲೆ ಐತದ, ಸುಮ್ಮನೆ ಕೂತಾಡತ್ತದ.
ಗೌರೀಶ.
ಎಲ್ಲಾರು ಕೊಡೋದು ನೋಡ್ರಿ ನನ್ನ ಹೆಸರು.
ಬಾರ ಐತ್ ಬಿಡ ನಿಂದು ಹೆಸರು.
ಏ ಭಾರಿ ಐತ್ರಿ, ಎಲ್ಲಾರು ಸ್ವೀಟ್ ಮಾಡಿ ಹಾಕಿದ್ರು.
ಚಲೋ ಮಾಡ್ಯಾರ.
ಹಾ ತಿಂದಾರ್ರಿ.
ಹೌದು, ಏನ್ ಕೆಲಸ ಮಾಡ್ತೀನಿ ನೀನು?
ನಾ ಏನ್ ಮಾಡಂಗಿಲ್ಲ ಅಂತ ಕೇಳ್ರಿ ನೀವು, ಎಲ್ಲಾ ಕೆಲಸ ಮಾಡ್ತೇನ್ರಿ ಮೇಡಮ್.
ಏನ್ ಏನ್ ಮಾಡ್ತಿ?
ಏನ್ ಏನ್ ಮಾಡಂಗಿಲ್ಲ ಅಂತ ಕೇಳ್ರಿ ನೀವು ನನಗ, ಎಲ್ಲಾ ಕೆಲಸ ಮಾಡ್ತೀನಿ. ಆದ್ರ ಅಚ್ಚುಕಟ್ಟತನ ಭಾಳ ಐತ್ರಿ ನನ್ನ ಕಡೆ. ಆದ್ರ ನೀವು ಏನ್ರ ಕೈಕಾಲು ನೋಸಾತಪ್ಪ ಮೊಣಕಾಲು ನೋಸಾತಿ ನಮ್ ಕೆಲಸ ಆಗುದಿಲ್ಲ, ನೀನೇ ಎಲ್ಲಾ ಕೆಲಸ ಮಾಡಂದ್ರ ನಾನು ಬೆಳಿಗ್ಗೆ ಎದ್ದ ಕೂಡಲೇ ಎಲ್ಲಾ ಪಾತ್ರೆ ಗೀತ್ರೆ ತಿಕ್ತೀನಿ, ನೆಲ ಒರೆಸ್ತೀನಿ, ರಂಗೋಲಿ ಹಾಕ್ತೀನಿ, ಮತ್ತ ಆಮೇಲೆ ಗೌಡ್ರ ನಾಷ್ಟ ಬೇಕಪ್ಪ ಅಂದ್ರೆ ಉಪ್ಪಿಟ್ಟು ಅಂದ್ರೆ ಉಪ್ಪಿಟ್ಟು, ಅವಲಕ್ಕಿ ಅಂದ್ರೆ ಅವಲಕ್ಕಿ ಅದನ್ನು ಮಾಡ್ಕೊಡ್ತೀನಿ. ಅವ್ರು ಸಿಕ್ಕಾಪಟ್ಟೆ ತಿನ್ನಿಸಿ ಅವ್ರು ಮಲಗಿಸ್ತಂದ್ರೆ ಮಲಗಿಸ್ತೀನಿ. ಇಲ್ಲಿ ಕೆಲಸ ಸಾಕಪ್ಪ, ಏನು ಹೊಲಕ್ಕೆ ಹೋಗಿ ಕೆಲಸ ಮಾಡಂದ್ರ ಮೇಡಮ್ ಅವ್ರ ಹೊಲದಾಗ ದುಡಿಯಾಕ ಎತ್ತಿದ ಕೈರೇ ಮಗ ನಾನು.
ಹ್ಮ್.
ಏ ಹರಗತೀನಿ ಬಿತ್ತೀನಿ, ಸಿಂಗಲ್ ಪಲ್ಟಿ ಡಬಲ್ ಪಲ್ಟಿ, ಪಟ್ಟಿ ಇಳಿಸಿ ಹೊಡಿದು.